ದಸರಾ ಉತ್ಸವದ ಆನೆಗಳದು ಚಲೋ ಆಗೈತೆ ನೋಡ್ರಿ. ಬಂತ್ ನೋಡ್ರಿಪ್ಪ ಆನೆಗಳ ದಂಡು. ನಾನಂಕರ ಫುಲ್ ಖುಷಿ ಐತೆ ನೋಡ್ರಿ ಇವತ್ತಂಕರ. ಹಂಗೆ ನೀವು ನೋಡಿ, ನೀವು ಖುಷಿ ಪಡ್ರಿ. ಇವರೇ ಸರ್ ಮುಖ್ಯಸ್ಥರು ಸರ್, ಇಲ್ಲಿ ಹೊಂಟಿದಾರಲ್ಲ ಇವರೇ ಸರ್ ಮುಖ್ಯಸ್ಥರು. ಭೀಮಾ ಬಂದ ನೋಡ್ರಿ, ಭೀಮಾ. ಭೀಮಾ ಭೀಮಾ ತಿಂಡಿ ಪೋತ ಭೀಮಾ. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ. ನೀಟಾಗಂದ ನೋಡ್ರಿ. ಜನ ಜಾತ್ರೆ ರೀ. ನಮ್ಮ ಆನೆಗಳು ನೋಡ್ಬೇಕಂದ್ರೆ ಜನ ಜಾತ್ರೆ ನೋಡ್ರಿ. ಹೆಂಗದ, ಎಷ್ಟು ಖುಷಿ ಪಡ್ತಾರೆ ನೋಡ್ರಿ ನೋಡಾಕ. ಹಂಗೆ ನಮಗೂ ಹಿಂಗೆ ಖುಷಿ ಆಗತ್ತೆ ರೀ ನೋಡ್ಬೇಕಂತೇಳಿ. ನೋಡ್ರಿ.